ಲೋ ಲೋ ಪ್ರವೀಣ, ಚೆನ್ನಾಗೈತಲ್ವೆಲ್ಲ ಸೀಬೆಕಾಯಿ? ನೋಡಿ ಎಷ್ಟು ಚೆನ್ನಾಗಿದಾವೆ. ಆಹಾ, ತಿನ್ನಂಗ್ ತಿನ್ನಂಗ್ ಇನ್ನೂ ತಿನ್ಬೇಕನ್ನಸ್ತೈತ್ ಕಣಲ್ಲ. ಚೆನ್ನಾಗೈತಲ್ವೆಲ್ಲ? ಹ್ಞೂ ಕಣಲೋ ಚಂದು, ಸಖತ್ತಾಗಿದಾವ್ ಕಣಲ್ಲ. ಆದ್ರೆ ಇನ್ನೂನು ಮೇಲ್ಗಡೆ ಇದ್ದು ನೋಡು, ನೆತ್ತಿಲಿದ್ದು ನೋಡು, ಇನ್ನೂನು ಸಖತ್ ಹಣ್ಣಾಗಿದ್ದ ಕಣ. ಅವೇನಾದ್ರೂ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದ್ರೂನು ಇವು ಚೆನ್ನಾಗಿದಾವ್ ತಿನ್ಬಹುದು, ಚೆನ್ನಾಗೈತೆ ತಿನ್ನಕ್ಕೆ. ಲೋ, ಇವನು ಯಾವನ್ಲಿ ಇವನು? ಆಹಾ, ಕಿತ್ಕೊಂಬಂದಿರೋದೇನೆ ಕಳ್ತನದಿಂದ ಹೋಗಿ ಅವ್ರಲ್ಲಿ ಕಿತ್ಕೊಂಬಂದಿದೀವಿ ಅಂತದ್ರಲ್ಲಿ ಈ ನನ್ನ ಮಗ ನೋಡಿ ಹೆಂಗೆ ಹೇಳ್ತಿದ್ದಾನೆ. ತಿರ್ಗಾ ನೆತ್ತಿಗತ್ ಬೇರೆ ಕಿತ್ಕೊಂಬಂದು ತಿನ್ಬೇಕಿತ್ತಂತೆ. ನೆತ್ತಿಗತ್ಬಿಟ್ಟು ಅಲ್ಲೇನಾದ್ರೂ ತಿರ್ಗಾ ಏನಾದ್ರೂ ನಾವು ಅಣ್ಣ ಯಾರು ಬರ್ಲಿ, ಆಮೇಲೆ ಆಯ್ತು ಮಾರಿ ಹಬ್ಬ ಏನಾರು ಸಿಗಾಕೊಂಡಿದ್ದಿದ್ರೆ ಗೊತ್ತಾಗ್ತಿತ್ತು ನಿನ್ಗೆ. ಆಹಾ, ಅಲ್ಲಿ ಮೇಲ್ಗಡೆ ಹತ್ತವ್ರಿಗೆ ಮಾತ್ರ ಅಣ್ಣ ಗೊತ್ತು ಹೆಂಗ್ ಕಷ್ಟ ಅಂತ. ನೀನೇನೋ ಚೆನ್ನಾಗಿ ಹೇಳ್ತೀಯ ನೀನು ಇಲ್ಲಿ. ಆಯ್ತು ಬಿಡಲ್ಲೋ ಚಂದು, ಅದ್ ಯಾಕೆ ಹಿಂಗ್ ಬೈತೀಯ? ಈ ಹಣ್ಣು ಚೆನ್ನಾಗೈತ್ ಕಣಲ್ಲ, ತಿನ್ನಕ್ ಸಖತ್ತಾಗೈತ್ ಬಿಡು, ಇದೇ ತಿನ್ಬೋದು. ಓ ಲೋ ನನ್ನ ಮಗನೇ ಪ್ರವೀಣ, ನೋಡಿ ಇವಾಗ್ಲೇ ಹೇಳ್ತಿದೀನಿ ನಮ್ ಸುನಿಲುಂಗೆ, ನಾವೇನಾದ್ರೂ ಹೋಗ್ಬಿಟ್ಟು ಸೀಬೆಕಾಯಿ ಹೋಗಿ ಕಿತ್ಕೊಂಬಂದ್ ತಿಂತಿದ್ದು ಅಂತ ಏನಾದ್ರು ವಿಷಯ ಗಿಷಯ ಹೇಳ್ಬಿಟ್ಟಿಯಾ ಮತ್ತೆ? ಅಪ್ಪಿ ತಪ್ಪಿ ಬಾಯಿ ಮಾತಿಗೂ ಯಾವತ್ತಾದ್ರೂ ಹೇಳ್ಗಿಳಿಯೋ ಮತ್ತೆ. ಮತ್ತೆ ಏನಿಲ್ಲ ಮತ್ತೆ, ಅವನೇನು ನನಗ್ ಮಾತಾಡ್ಸೋದೇ ಇಲ್ಲ ನನ್ನ ಮಗನೇ. ಹಾ ನೋಡಿ ಇವಾಗ್ಲೇ ಹೇಳ್ತಿದೀನಿ, ನಿನಗೆ ಯಾವತ್ತೂ ಎಲ್ಲೂ ಕರ್ಕೊಂಡು ಹೋಗಲ್ಲ ಕಣಲ್ಲ. ಅಪ್ಪಿ ತಪ್ಪಿ ಸುನಿಲು ಮುಂದೆ ಏನಾದ್ರು ಬಾಯಿ ಬಿಟ್ರೆ ಮತ್ತೆ ಹೇಳ್ತೇನಲ್ಲೋ ಪ್ರವೀಣ, ಯಾವತ್ತಾರು ಹೇಳ್ಗಿಳಿಯ ಮತ್ತೆ. ಹಲೋ ಹಲೋ ಚಂದು, ಸುಮ್ನಿರಲ್ಲೋ, ನಾನೇ ಕೇಳಕ್ ಹೋಗೋಣ. ನಾನು ಯಾವತ್ತಾದ್ರೂ ಹೇಳಿದೀನಿ ಹಿಂಗೇನಾದ್ರೂ? ಹೇಳಿಲ್ಲ, ಸುಮ್ನಿರು. ಮತ್ತೆ ಹಲೋ ಚಂದು, ಮತ್ತೆ ಸುನಿಲಂಗೆ ಯಾಕ್ಲಾ ಕರ್ಕೊಳ್ಳಿಲ್ಲ ನಮ್ ಜೊತೆ ಇವತ್ತು? ಹಾ, ಅವನಿಗೇನಾದ್ರು ಗೊತ್ತಾದ್ರೆ ಸುಮ್ನಿರ್ತಾನೇನಲ್ಲ ಅವನು. ಇಬ್ರಾಳ್ಗೂನು ಮಾತಾಡ್ಸಲ್ಲ ಅಷ್ಟೇನೇನೆ, ಅವನ್ಗೂನು ಜೊತೆ ಕರ್ಕೋಬೇಕಿತ್ತಪ್ಪ. ಇವನ್ ಯಾವನಲ್ಲ ಲೋ, ಅವನಿಗೆ ಬೆಳಿಗ್ಗೆ ದಿನ ಹೋಗಿ ಕೇಳ್ದೆ ಕಣಲೋ ಪ್ರವೀಣ, ಬೆಳಗ್ಗೆ ದಿನ ಹೋಗಿ ಕೇಳಿದೆ, ಬಾರಲ್ಲ ಹೋಗೋಣ ಅಂತ ಕರೆದ್ನ. ಅದಕ್ಕೆ ಏನ್ ಅನ್ಬೇಕಾ ನನ್ನ ಮಗ? ಲೋ ಹೋಗೋಣಂತೆ, 12 ಗಂಟೆಗೆ ಹೋಗೋಣ, 1 ಗಂಟೆಗೆ ಹೋಗೋಣ, ನಮ್ಮ ಮನೇಲಿ ನಾನು ಹಸ್ಗಳು ಕಟ್ಟಾಕ್ ಬರ್ಬೇಕು, ನೀರ್ ಹಿಡಿಬೇಕು, ಆ ಕೆಲಸ ಮಾಡ್ಬೇಕು, ಈ ಕೆಲಸ ಮಾಡ್ಬೇಕಂತ ಹೇಳ್ದ. ಆಹಾ, ಅವನಿಗೊಬ್ನಿಗೇನೋ ಕೆಲಸ ಇರುತ್ತಂಗಾರೆ? ಆಹಾ, ನಾವೇನೋ ಫ್ರೆಂಡ್ಸ್ ಕರ್ದಾಗ ಬರ್ಬೇಕಲ್ವ ಅವನು. ಅದಕ್ಕೆ ಬರ್ಲಿಲ್ಲ. ಅದೇ ಕೋಪದಿಂದ ನೀನು ಕರ್ಕೊಂಡೋಗಿದ್ದು ಜೊತೆಲೇನೆ. ಸಾಲ್ದಕ್ಕೆ ನಾವೇನಾರು ಹೋಗ್ತೀವಿ ನೋಡು ಆ ಸುನಿಲಂಗೆ, ಅವನು ಕರ್ಕೊಂಡು ಹೋದ್ರೆ ಅವನ ಜೊತೆ ಅವ್ರ ಅಜ್ಜಿನೂ ಬರುತ್ತೆ, ಹಿಂದೆನೇ ಹುಡ್ಕೊಂಡು ಹುಡ್ಕೊಂಬಂದು ಏನಿಲ್ಲ ಅವ್ರ ಅಜ್ಜಿ ಏರಿ ಕೂತೆ. ಆ ನನ್ನ ಮಗ ಒಬ್ನಿಗೆ ಬೈಯಲ್ಲ, ಅವನ ಜೊತೆ ನಮ್ಗೂನು ಬೈತು, ಉಪ್ಪಿನಕಾಯಿ ಹಾಕುತ್ತ ಅವ್ರ ಅಜ್ಜಿ ಉಗ್ದು. ಅದಕ್ಕೆ ಅತ್ಲಾಗೆ ಅವ್ನ ಸವಾಸನೇ ಇಲ್ಲ ಅಂತ ಅವನಿಗೆ ಕರ್ಕೊಳ್ಳಿಲ್ಲ ನೋಡು. ಅವನಿಗೆ ಕರ್ಕೊಳ್ಳಿಲ್ವಾ, ಆರಾಮಾಗಿ ಹೋಗಿ ನಾವೇನೇನು ಕಿತ್ಕೊಂಬಂದು ತಿಂತಿದ್ದೀವಿ ಈಗ. ಸುಮ್ನಿರು, ಹೇಳ್ಗಿಳಿಯ ಮತ್ತೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಬಾಯಿಗೆ ಬಿಟ್ಟಿ ಅವನ ಮುಂದೆ ಮತ್ತೆ. ಇಲ್ಲ ಕಣ್, ಸುಮ್ನಿರಲ್ಲ ಚಂದು, ನಾನೇ ಯಾಕೆ ಹೇಳಕ್ ಹೋಗೋಣ? ಹೆಂಗ ನಾವ್ ಇಬ್ರಾಳೆನೇನು ಹೋಗಿದ್ದೆ, ಹೆಂಗ ಪಾಡ ಆಯ್ತು ಕಣಲ್ಲ. ಹೆಂಗ ಹೋಗಿ ಕಿತ್ಕೊಂಬಂದು ಹೆಂಗ ತಿಂತಿದ್ದೀವಿ. ನಾನೇನ್ ಮನೆಗಿನೆಗ್ ತಗೊಂಡೋಗಲ್ಲ, ನಾನು ಇಲ್ಲೇ ತಿನ್ಬಿಡ್ತೀನಿ.
ಸರಿ ಕಣಲ್ಲ ಚಂದು, ನಾನು ಹೋಗ್ತೀನಿ ಕಣಲ್ಲ ನಮ್ಮ ಮನೆಗೆ. ಒತ್ತಾಯ್ತು. ನಮ್ಮ ಅಪ್ಪಯ್ಯ ತಿಪ್ಟೂರಿಗೆ ಹೋಗ್ತೈತೆ ಟೌನಿಗೆ. ನಮ್ಮ ಅಪ್ಪಯ್ಯನ ಜೊತೆ ನಾನು ಒಂಚೂರು ಟೌನಿಗೆ ಹೋಗಿ ಬರ್ಬೇಕು ಕಣೋ. ಆಯ್ತು ಪೂಜೆಗೆ ಹೊಸ ಸೈಕಲ್ ತಂದೈತ್ ನೋಡು ನಮ್ಮ ಅಪ್ಪಯ್ಯ. ನಂದು ಹೊಸ ಸೈಕಲ್ ಬೇರೆ ಐತೆ, ಮೊದ್ಲನೇ ಆಯ್ತು ಪೂಜೆನ. ಅದಕ್ಕೆ ನಮ್ಮ ಅಪ್ಪಯ್ಯನ ಜೊತೆ ಹೋಗ್ಬಿಟ್ಟು ನಾನು ಸೈಕಲಿಗೆ ಬಲೂನು, ಮಿಂಚು, ಹಂಗೇನೇನೆ ಮತ್ತೆ ಸ್ಟೇರಿಂಗ್ ಹತ್ರ ಕುಚ್ಚೆಲ್ಲ ಹಾಕ್ತಾರೆ ನೋಡು ಮಿಂಚುದು, ಅವೆಲ್ಲ ತಗೊಂಬರ್ತೀನಿ ಕಣೋ. ಸೈಕಲಿಗೆ ಸಖತ್ತಾಗಿ ರೆಡಿ ಮಾಡ್ತೀನಿ ಈ ಸಲ ಅಂತೂ ನಾನು. ಅದಕ್ಕೋಸ್ಕರ ನೀನು ಹೋಗ್ತಿದ್ದೀನಿ. ನಮ್ಮಪ್ಪಯ್ಯ ಯಾವ್ದ್ಯಾವ್ದೋ ತಗೊಂಬಂದ್ಬಿಡುತ್ತೆ, ನನಗೆ ಇಷ್ಟ ಆದಿದ್ ಕಲರ್ ತಗೊಂಬರಲ್ಲ. ಅದಕ್ಕೆ ನಾನೇ ಹೋಗ್ತಿದ್ದೀನಿ ನಮ್ಮ ಅಪ್ಪಯ್ಯನ ಜೊತೆ ತಗೊಂಬರಕ್ಕೆ. ಹಂಗಾರೆ ಬಲೂನ್ ಎಲ್ಲ ತಗೊಂಬರಕ್ ಹೋಗ್ತಿದ್ಯೇನೋ ನೀನು ಆಯ್ತು ಪೂಜೆಗೆ? ಅಲ್ಲ ಇವಾಗ್ಲೇನೇನೋ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ? ಸರಿ ಆಯ್ತು ಬಿಡು, ತಗೊಂಬ. ಒಂದ್ ಕೆಲಸ ಮಾಡಲ್ಲ ಪ್ರವೀಣ, ಹಂಗಾರೆ ನಾನು ಒಂದ್ 20 ರೂಪಾಯಿ ಕೊಡ್ತೀನಿ ನಿನ್ಗೆ. ಒಂದ್ 20 ರೂಪಾಯಿಗೆ ಎಷ್ಟು ಬಲೂನ್ ಬರುತ್ತೋ ಅಷ್ಟು ತಗೊಂಬರ್ತೀಯ ನನ್ಗೂನು. ಕಲರ್ ಕಲರ್ ಬಲೂನ್ ತಗೊಂಬರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ನೀನು ತಗೊಂತೀಯಲ್ಲ ಅದೇ ಅಂಗಡಿಲಿ ನನ್ಗೂ ತಗೊಂಬಾರಲ್ಲ? ಹ್ಞೂ ಸರಿ ಆಯ್ತು ಹೇಳು, ತಗೊಂಬರ್ತೀನಿ. ದುಡ್ಡು ಕೊಡಿಲಿ, ತಗೊಂಬರ್ತೀನಿ. ಯಾಕಲ್ಲ ಚಂದು, ನೀನ್ ಇನ್ನೂ ಏನು ತಗೊಂಬಂದಿಲ್ವಾ ಹಂಗಾರೆ? ಸೈಕಲಿಗೆಲ್ಲ ಹಾಕಕ್ಕೆ ಬಲೂನು, ಕುಚ್ಚು, ಮಿಂಚು ಅವೇನು ತಗೊಂಬಂದಿಲ್ಲ ಅನ್ನು ಹಂಗಾರೆ? ಇಲ್ಲ ಕಣಲೋ ಪ್ರವೀಣ, ನಾನು ನಿನ್ಗಿಂತ ಮುಂಚೆನೇ ಭಾನುವಾರ ಹೋಗಿ ನಮ್ಮ ಅಜ್ಜಿ ಜೊತೆ ಹೋಗಿದ್ದೆ. ಹೋಗಿ ಏನೇನಂದ್ರೆ ಕುಚ್ಚು, ಮಿಂಚು ಅವೆಲ್ಲ ನಾನು ತಗೊಂಬಂದಿದ್ದೀನಿ. ಸ್ಟೇರಿಂಗಿಗೆ ಹಾಕೋ ಕುಚ್ಚು ಅವೆಲ್ಲ ತಗೊಂಬಂದಿದ್ದೀನಿ. ಆದ್ರೆ ಏನ್ ಮಾಡೋದು, ಬಲೂನ್ ತಗೊಂಬರೋಣಂದ್ರೆ ನಾನು ಮರ್ತೆ ಹೋಗ್ಬಿಟ್ಟೆ ಕಣಲ್ಲ. ನಮ್ಮ ಅಜ್ಜಿ ಆದ್ರೂ ಅಂತು ಏನಾರ ಮರ್ತ್ಗಿರ್ತೀಯ ಏನೋ, ತಗ ಏನಾರ ತಗೊಂಡಿದ್ರೆ ಅಂತ ಹೇಳ್ತು. ನನ್ನ ತಲೆಗೆ ಏನು ಓಡ್ಲೇ ಇಲ್ಲ ನೋಡು. ಎಲ್ಲಾನು ಮಿಂಚು ಅವು ಇವು ಇದ್ದು ನೋಡು, ಸಿಕ್ಕಾಬಟ್ಟೆ ಇದ್ದು ಕಣಲ್ಲ, ಒಂದೊಂದ್ ಎರಡೆರಡೆಲ್ಲ ಇದ್ದಿದ್ದು. ಅದು ನೋಡ್ಬಿಟ್ಟೆನೆ ನಾನು ಮರ್ತೆ ಬಿಟ್ಟೆ ಕಣಲ್ಲ, ಎಲ್ಲಾನು ನೋಡ್ತಾ ನೋಡ್ತಾ ಬಲೂನೇನೆ ಮರ್ತ್ ಬಿಡೋದ. ಆಮೇಲೆ ನಮ್ಮ ಅಜ್ಜಿ ಇಲ್ಲೇನೆ ಊರ ಹತ್ರನೇ ತಗೊಳುವಂತೆ ಬಿಡು ಊರ ಅಂಗಡಿಲೆ ಅಂತ ಹೇಳ್ತು. ಆದ್ರೂನು ಇನ್ನೂ ಕಡಿಮೆ ಇರುತ್ತೆ ನೋಡು, ಅದಕ್ಕೆ ಹೆಂಗ ನೀನ್ ಹೋಗ್ತಿದ್ಯಾ ತಗೊಂಬಂದ್ ಕೊಡಲ್ಲ. ಮತ್ ಮರಿಬೇಡ ಕಣಪ್ಪ, ಇವಾಗ್ಲೇ ಹೇಳ್ತಿದೀನಿ. ಸರಿ ಕಣ, ಆಯ್ತು ಬಿಡಲ್ಲ ಚಂದು, ತಗೊಂಬರ್ತೀನಿ. ನೀನೇನ್ ತಲೆ ಕೆಡ್ಸ್ಕೊಬೇಡ, ಸುಮ್ನಿರು, ನಾನ್ ತಗೊಂತೀನಿ ನೋಡು ಅದೇ ಅಂಗಡಿಲಿ ತಗೊಂತೀನಿ ಬಿಡು. ನಿನ್ಗೂನು ಚೆನ್ನಾಗಿರೋ ಬಲೂನೇ ತಗೊಂತೀನಿ. ಮತ್ತೆ ಪೂಜೆಗೆ ಪೂಜೆ ಎಲ್ಲ ಮಾಡಾದ್ಮೇಲೆ ಎಲ್ಲದನ್ನು ರೆಡಿ ಮಾಡ್ತೀವಿ ನೋಡು. ನಾನು, ನೀನು, ಸುನಿಲ ಎಲ್ಲಾರು ಊರ್ ರೌಂಡ್ ಎಲ್ಲ ಹೊಡಿಯನ್ ಕಣಲ್ಲ, ಸಖತ್ತಾಗಿ ಮಿಂಚ್ಸನ, ಸರಿನಾ? ಸರಿ ಕಣಪ್ಪ ಆಯ್ತು. ನಮ್ಮ ಅಪ್ಪ ಯಾಕೆ ಆಯ್ತಿರುತ್ತೆ, ಬಿಟ್ಕಿಟ್ ಹೋದತ್ತು ಮತ್ತೆ ನಾನು ಹೋಗ್ತೀನಿ ಕಣಲ್ಲ, ಬೈಯುತ್ತೆ.
ಇದೇನಲ್ಲ ಚಂದು, ಸೀಬೆಕಾಯಿ ತಿಂತಿದ್ಯಾ? ಎಲ್ಲಿಂದ ಸೀಬೆಕಾಯಿ?
ಓ ಹೋಗತ್ಲಾಗಿ ನಾನು ಯಾರ ಕಣ್ಣಿಗೆ ಬೀಳ್ಬಾರ್ದು ಅನ್ಕೊಂಡಿದ್ನೋ ಆ ನನ್ನ ಮಗನ ಕಣ್ಣಿಗೆ ಬಿದ್ದುಬಿಟ್ಟೆ. ಇವಾಗ ಏನ್ ಮಾಡೋದಪ್ಪ, ಈ ನನ್ನ ಮಗನ್ ಗೊತ್ತಾಗ್ಬಿಟ್ರೆ ಬಿಟ್ಟು ಹೋಗಿ ನಾವು ಸೀಬೆಕಾಯಿ ಕಿತ್ಕೊಂಬಂದಿದೀವಿ ಅಂತ ಏನಾರು ಗೊತ್ತಿಗಿತ್ತಾದ್ರೆ ಏನಿಲ್ಲ, ಬಿಡುಗಿಡಲ್ಲ ನನಗೆ. ಏನ್ ಮಾಡೋದು, ಏನಾರ ಒಂದ್ ಡವ್ ಮಾಡ್ಬೇಕು, ಇಲ್ಲಾಂದ್ರೆ ಸರಿ ಆಗಲ್ಲ. ಓ ಸುನಿಲ, ಏನ್ ಗೊತ್ತೇನಲ್ಲ ಮತ್ತೆ? ಏನಿಲ್ಲ ಕಣವ್, ನಮ್ಮ ಅಮ್ಮ ಹಿಂಗೆ ಯಾರ ಕೊಟ್ರಂತೆ, ಅದಕ್ಕೆ ನಮ್ಮ ಅಮ್ಮ ಏನನ್ನ ಕೊಡ್ತು ತಿನ್ಕೊಳ್ಳ ಅಂತ. ಅದಕ್ಕೆ ತಿಂತ ತಿಂತ ಬರ್ತಿದ್ನ ಈ ಕಡೆಗೆನೆ ನಡ್ಕೊಂಡು, ಅಷ್ಟ್ರಲ್ಲಿ ನೀನು ಬಂದೆ ಅಷ್ಟೇ, ಇನ್ನೇನಿಲ್ಲ. ತಗ ನಿನ್ಗೊಂದ್ ಅರ್ಧ ಕೊಡ್ತೀನಿ, ತಿಂತೀಯ?
ಆಹಾ, ನೋಡ್ದ ಈ ನನ್ ಮಗುನ, ಮಿತ್ರದ್ರೋಹಿ ಅಂದ್ರೆ ಈ ಚಂದು ಅಂತಾರು ನೋಡ್ ಕಲಿಬೇಕು. ಎಂತ ಮೋಸ ಮಾಡ್ತಿದ್ದಾನ ನೋಡ್ರಿ. ಇವನು ಪ್ರವೀಣ ಮಾತಾಡ್ಕೊಂಡಿದ್ದು ನಾನು ಕೇಳಿಸ್ಕೊಂಡಿಲ್ಲ ಅನ್ಕೊಂಡಿದೀನಿ. ತಡಿ ಮಾಡ್ತೀನಿ ಇವನಿಗೆ. ಹೌದೇನು ಹಂಗಾರೆ ಪ್ರವೀಣನೂ ತಿನ್ಕೊಂಡು ಹೋಗ್ತಿದ್ನಪ್ಪ. ನಾನ್ ಅಡ್ಡ ಸಿಕ್ನ ಅವಾಗ ಕೇಳ್ದೆ, ಎಲ್ಲೆಲ್ಲ ಹೋಗ್ತಿದ್ದೆ ಸೀಬೆಕಾಯಿ ಎಲ್ಲಿಂದಲ್ಲ ಅಂದಾಗ, ನಾನು ಚಂದು ಇಬ್ರಾಳನು ಆ ಶಂಕರಾಚಾರ್ಯ ತೋಟದಲ್ಲಿ ಹೋಗ್ಬಿಟ್ಟು ಇಬ್ರಾಳನು ಹೋಗ್ಬಿಟ್ಟು ಕಿತ್ಕೊಂಡು ತಿನ್ಕೊಂಡ್ ಬರ್ತಿದೀವಿ ಕಣಲು, ನೀನ್ ಬರ್ಲಿಲ್ಲ ಅದಕ್ಕೆ ನಾವ್ ಇಬ್ರಾಳನು ತಿನ್ಕೊಂಡ್ ಬರ್ತಿದೀವಿ ಅಂತ ಹೇಳದ್ನಪ್ಪ. ಮತ್ ನನಗ್ ನೋಡಿದ್ರೆ ನಿಮ್ಮ ಅಮ್ಮ ಯಾಕೆ ಕೊಡ್ತಂತ ಹೇಳ್ತಿದೀಯಾ? ಸುಳ್ಳು ಹೇಳ್ತೀಯಲ್ಲ ಚಂದು.
ನನ್ನ ಮಗುನ್ ಪ್ರವೀಣಂಗೆ ಹೇಳಿದೀನಿ, ಹೇಳ್ಬೇಡ ಕಣಲ್ಲ ಹೇಳ್ಬೇಡ ಕಣಲ್ಲ ಅಂತ. ಆದ್ರೂ ಹೇಳ್ಬಿಟ್ಟು ನೋಡಿ ಎತ್ಲಾಗು ಇಲ್ದಂಗೆ ಸಿಗಾಕ್ಸ್ಬಿಟ್ನಲ್ಲ ನನಗೆ. ನನ್ನ ಮಗುಂಗೆ ಇನ್ನೊಂದ್ ದಿವಸ ಕರ್ಕೊಂಡೋದ್ರೆ ಕೇಳು ಯಾವತ್ತಾದ್ರೂ ನೀ ಎಲ್ಲಾದ್ರೂ. ಲೋ ಸುನಿಲ, ಏನ್ ಗೊತ್ತಾ, ಆವಾಗ ನಿನ್ಗೆ ಹೇಳದ್ ನೋಡು, ನಾನು ಸುಮ್ಮನೆ ಹೇಳ್ದೆ ಕಣ ಅಷ್ಟೇನೆ. ನಾನು ಪ್ರವೀಣ ಇಬ್ರಾಳನು ಹೋಗ್ಬಿಟ್ಟು ಆ ಶಂಕರಾಚಾರ್ಯ ತೋಟದಲ್ಲಿ ಹೋಗ್ಬಿಟ್ಟು ಕಿತ್ಕೊಂಬಂದ್ ತಿಂತಿದ್ದೀವಿ ಕಣೋ. ನೀನ್ ಬೇರೆ ಲೇಟ್ ಮಾಡ್ದೆ ನೋಡು ಬರೋದಕ್ಕೆ, ಬರೋಕ್ಕಾಗಲ್ಲ ಅಂತ ಹೇಳ್ದೆ ನೋಡು, ಲೇಟ್ ಆಗುತ್ತಂತ. ಅದಕ್ಕೆ ನಾವಿಬ್ರನ್ನ ಕಿತ್ಕೊಂಬಂದು ನೀನು ಕೊಡೋಣ ಅಂತ ಬರ್ತಿದ್ದೆ, ಅಷ್ಟ್ರಲ್ಲಿ ನೀನ್ ಬಂದೆ ಕಣಲ್ಲ ಸುನಿಲ. ಇನ್ನೇನಿಲ್ಲ ಕಣಲೋ.
ಲೋ ಲೋ ಚಂದು, ಸುಳ್ಳು ಹೇಳ್ತೀಯನಲ್ಲ ನನಗೇನಲೇ, ಮಿತ್ರದ್ರೋಹಿ ಮಿತ್ರದ್ರೋಹಿ ಕಣೋ ನೀನು. ನಾನು ಮಾತ್ರ ನಿನ್ಗೆ ಎಷ್ಟು ಹೆಲ್ಪ್ ಮಾಡಿದೀನಿ ಗೊತ್ತಾ ನನ್ನ ಮಗನೇ ನಿನ್ಗೆ. ನೀನ್ ಇಂಥ ಮೋಸನ ಅಂತ ಗೊತ್ತಿರಲ್ಲ ಕಣಲ್ಲ. ನಿನ್ನ ಹತ್ರ ಅಂತ ಇಂಥ ಮೋಸ ಇದೆ ಅಂತ ನಾನು ದೇವರಾಣಿಗಳು ಅನ್ಕೊಂಡಿರಲ್ಲ ಕಣಲ್ಲ ಚಂದು. ನಿನ್ನ ಇಂಥ ಮೋಸ ಮಾಡೋದಕ್ಕೆ ಸುಳ್ಳು ಸುಳ್ಳೆ ಹೇಳ್ತೀಯಲ್ಲ ನನ್ಗೆ ಮಾತ್ರ. ನಾನು ಮಾತ್ರ ನಿನ್ಗೆ ಸ್ಕೂಲಿಗೆ ನೀನ್ ಲೇಟ್ ಆಗಿ ಹೊರಟ್ರು ಕೂಡ ಮೇಷ್ಟ್ರು ಬೈತಾರಂತ ಅವ್ರ ಹತ್ರ ಬಯಸ್ಕೊಂಡ್ರು ಪರವಾಗಿಲ್ಲ ಅಂತ ನಿನ್ನ ಕಾಯ್ಕೊಂಡು ಕರ್ಕೊಂಡು ಹೋಗ್ತೀನಿ ಕಣಲ್ಲ. ಅಂತದ್ರಲ್ಲಿ ನನ್ನ ಮಗನೇ ನೀನು ನನ್ಗೆ ನೆನೆ ಸುಳ್ಳು ಹೇಳಿ ಹೋಗ್ತೀಯಾ? ಇರ್ಲಿ ಬಿಡು, ಇನ್ನೊಂದ್ ದಿವಸ ನನ್ಗೂ ಟೈಮ್ ಬರುತ್ತೆ ಕಣಲ್ಲ ಚಂದು. ಎಲ್ಲಾರು ಸ್ಕೂಲಲ್ಲಿ ನೀನ್ ಅವತ್ತು ಆ ಜಯನ ಹತ್ರ ಜಗಳ ಆಡ್ಕೊಂಡೆ ನೋಡು, ಅವನ್ನೆಲ್ಲ ಹೊಡೆಯಕ್ ಬಂದಾಗ ನಾನ್ ಇರಲಿಲ್ಲ ಅಂದ್ರೆ ನಿನ್ಗೆ ಟೋಮ್ ನಿಕಾಲ್ ಮಾಡ್ತಿದ್ರ ಕಣಲ್ಲ. ಎಂತದ್ರಲ್ಲೆಲ್ಲ ಕಾಪಾಡಿದೀನಿ ನಿನ್ಗೆ, ನೀನ್ ಮಾತ್ರ ನನಗೆ ಒಂದು ರೆಸ್ಪೆಕ್ಟೇ ಕೊಡಲ್ಲ, ಎಲ್ಲ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿಯಾ? ಇರ್ಲಿ ಬಿಡು, ಆಯ್ತು ಬಿಡು. ಇವತ್ತಿನ ನನ್ಗೂ ನಿನ್ಗೂ ಏನು ಸಂಬಂಧ ಇಲ್ಲ ಕಣಲ್ಲ, ನೀನೇ ಯಾರೋ ನಾನೇ ಯಾರೋ ಕಣಲ್ಲ ಚಂದು. ಹೋಗ್ಲಿ ಬಿಡು, ಇನ್ನೊಂದ್ ದಿವಸ ನನ್ಗೇನಾರು ಮಾತಾಡ್ಸ್ ಗೀತಾಡ್ಸಕ್ ಬಂದಿಯಾ?
ಲೋ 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 ಸುನಿಲ, ಬೇಜಾರು ಮಾಡ್ಕೊಬೇಡ ಕಣಲೋ. ನೀನ್ ಬರಲ್ಲ ಅನ್ಕೊಂಡು ನಾನು ಹೋಗ್ಬಿಟ್ಟೆ ಕಣಲ್ಲ ಅಷ್ಟೇ, ನೀನೇನಿಲ್ಲ. ಅವ್ನ್ ಪ್ರವೀಣ ಸಿಕ್ಕಿನ ಅವ್ನಿಗೆ ಕರ್ಕೊಂಡು ಹೋದೆ ಅಷ್ಟೇ, ಇನ್ನೇನಿಲ್ಲ. ಬೇಜಾರು ಮಾಡ್ಕೊಬೇಡ, ಸುಮ್ನಿರು. ಇವಾಗ ಏನಪ್ಪ, ಬಾ ಬೇಕಾದ್ರೆ ತಿರ್ಗಾ ಹೋಗಿ ಕಿತ್ಕೊಂಬರೋಣ ಬೇಕಾದ್ರೆ, ತೋರಿಸ್ತೀನಿ ಬಾ ಬೇಕಾದ್ರೆ ಕಿತ್ಕೊಂಬರೋಣ ಇಬ್ರಾಳು ಹೋಗಿ, ನಾನು ಬರ್ತೀನಿ. ಇನ್ನೊಂದ್ ದಿವಸ ಹಿಂಗ್ ಮಾಡೋದ್ ಬಿಡಲೋ ಸುನಿಲ, ಅದ್ ಯಾಕೆ ಹಿಂಗ್ ಬೇಜಾರು ಮಾಡ್ಕೊಂತೀಯ?
ಇಲ್ಲ ಕಣಲ್ಲ ಚಂದು, ನಾನ್ ಮಾತ್ರ ನಿನ್ ಕ್ಷಮಿಸಲ್ಲ ಕಣೋ. ನಾನ್ ನಿನ್ಗೆ ಎಷ್ಟೆಷ್ಟು ಹೆಲ್ಪ್ ಮಾಡಿದೀನಿ ಗೊತ್ತೇನಲ್ಲ. 5 ನಿಮಿಷ ಕಾಯ್ದಂಗೆ ನೀನು ನನಗೆ ಬಿಟ್ಟು ಹೋಗಿದ್ಯಾ ಕಣಲ್ಲ. ಇನ್ಯಾವತ್ತೂ ಮಾತಾಡ್ಸಲ್ಲ ಕಣಲ್ಲ ನಿನ್ಗೆ ಲೋ ಚಂದು. ನನ್ಗೂ ನಿನ್ಗೂ ಯಾವುದೇ ಸಂಬಂಧ ಇಲ್ಲ ಕಣಲ್ಲ. ಇವತ್ತಿನ ನೀನೇ ಬೇರೆ ನಾನೇ ಬೇರೆ ಕಣಲ್ಲ. ನೀನ್ ನನ್ನ ಫ್ರೆಂಡ್ ಅಲ್ಲ ಕಣಲ್ಲ. ನೀನಂತೂ ನನ್ಗೆ ನಮ್ಮಂತವಾಗ್ಲಿ ಹುಡ್ಕೊಂಡ್ ಬರಬೇಡ, ನಾನು ನಿನಗೆ ಮಾತಾಡ್ಸಲ್ಲ ಅಷ್ಟೇ ನೆನೆ, ಆಯ್ತಾ?
ಓ ನನ್ ಮಗನೇ ಸುನಿಲ, ಸ್ವಾರಿ ಅಂತ ಹೇಳಲಿಲ್ವಲ್ಲ, ತಿರ್ಗಾ ಯಾಕೆ ಕೋಪ ಮಾಡ್ಕೊಳ್ತೀಯ ಬಿಡಲೋ. ಆಹಾ, ನೀನಂತಾರೆ ಯಾವತ್ತೂ ಏನು ತಪ್ಪೆ ಮಾಡಿಲ್ವಾ? ಆಹಾ, ಬಿಡಲೋ, ಇರ್ಲಿ.
ಲೋ ಲೋ ಚಂದು ಬಿಡು, ಅದ್ಯಾಕೆ ಹಿಂಗ್ ಮಕ ಮಾಡ್ಕೊಳ್ತೀಯ ಅಳರಂಗೆ? ಆಯ್ತು ಬಿಡು, ನಾನು ಬೇಜಾರ್ ಮಾಡ್ಕೊಳಲ್ಲ, ಕ್ಷಮಿಸಿದೀನಿ ಬಿಡು, ತಲೆ ಕೆಡಿಸ್ಕೋಬೇಡ. ಏನ್ ಗೊತ್ತೇನಲ್ಲೋ ಚಂದು, ನೀನ್ ನನ್ನ ಪ್ರಾಣ ಸ್ನೇಹಿತ ಕಣಲೋ. ಬೇರೆ ಯಾರಾದ್ರೂ ಬಿಟ್ಟೋಗಿದ್ರೆ ನನ್ಗೇನ್ ಬೇಜಾರಾಗ್ತಿರಲ್ಲ ಕಣಲ್ಲ. ನಾನ್ ನಂಬಿರೋದು ನಿನ್ಗೆ ಕಣಲೋ, ನೀನೇನೆ ಹಿಂಗ್ ಮಾಡಿದ್ರೆ ನನ್ಗೆ ಬೇಜಾರಾಗಲ್ವಾ? ಬಿಡು ಆಯ್ತು, ಇನ್ನೊಂದ್ ದಿವಸ ಯಾವತ್ತೂ ಇಂಥ ಕೆಲಸ ಮಾಡಬೇಡ ಅಷ್ಟೇನೆ.
ಹ್ಞೂ ಕಣಲ್ಲ ಸುನಿಲ, ಇನ್ನೊಂದ್ ದಿವಸ ಹಂಗೆಲ್ಲ ಮಾಡಲ್ಲ. ಬಿಡು, ಬೇಜಾರು ಮಾಡ್ಕೊಂಬೇಡ. ಹಾ, ನೀನ್ ಕ್ಷಮಿಸಿದ್ಯಾ ತಾನೇ ಮತ್ತೆ?
ನಾವೊಂದಿವನು ತಿರ್ಗಾ ತಿರ್ಗಾ ಮಾತಾಡಿದ್ದೆ ಮಾತಾಡ್ತೀಯಲ್ಲ, ಸುಮ್ನೆ ನೀನ್ ಸಾಕು, ನಡಿ ಹೋಗೋಣ, ಸೀಬೆಕಾಯಿ ಕಿತ್ಕೊಂಬರೋಣ ಅಂತಿದ್ದೆ, ನಡಿ ಮತ್ತೆ ಹೋಗೋಣ. ಅವನು ಯಾಕೆ ಹೋದ ಪ್ರವೀಣ? ಇಷ್ಟು ಬೇಗ ಹೋಗ್ಬಿಟ್ನಲ್ಲ ಅವನು, ಯಾಕೆ ಕಿತ್ಕೊಂಡ್ ತಿನ್ಕೊಂಡ್ ನನ್ ಮಗ ಹೊರಟ್ಬಿಟ್ನ ಅವನು?
ಇಲ್ಲ ಕಣಲ್ಲ ಸುನಿಲ, ಮತ್ತೆ ಏನ್ ಗೊತ್ತಾ, ಅವನು ಅಲೆ ಆಯುಧ ಪೂಜೆ ಹಬ್ಬಕ್ಕೆ ಎಲ್ಲದನ್ನು ಇವತ್ತಿನ ಹೋಗಿ ತಗೊಂಬರಕ್ ಹೋಗ್ತಿದ್ದಾನ ಕಣೋ. ಮಿಂಚು ಅಂತೆ, ಕುಚ್ಚು, ಬಲೂನು, ಮತ್ತೆ ಏನೇನೋ ತಗೊಂಬರ್ತೀನಿ, ನಮ್ಮ ಅಪ್ಪನ ಜೊತೆ ಹೋಗ್ತಿದ್ದೀನಿ ನಾನು, ನಮ್ಮ ಅಪ್ಪ ಯಾಕೆ ಕೊಡಿಸ್ಕೊಂಬರುತ್ತೆ ಅಂತ ಹೋಗ್ತಿದ್ದೀನಿ ಅಂತ ಹೇಳ್ದ ಕಣ. ಅದಕ್ಕೆ ಹೋಗ್ತಿದ್ದೀನಿ ಅನ್ನಲ್ಲ, ಅದಕ್ಕೆ ಸರಿ ಹೋಗಿ ತಗೊಂಬ, ಹೋಗ್ಬಾ, ನನ್ಗೂ ಹಂಗೆ ಒಂದ್ 20 ರೂಪಾಯಿನ ಬಲೂನು ತಗೊಂಬ, ದುಡ್ಡು ಕೊಡ್ತೀನಿ ಅಂತ ಹೇಳಿದೀನಿ. ಅದಕ್ಕೆ ಹೋದ ಅವನು.
ಹೌದನ್ನು? ಹಂಗಾರೆ ಏನ್ ಗೊತ್ತೇನಲ್ಲ ಚಂದು, ಅವನು ಹೊಸ ಸೈಕಲ್ ನೋಡು, ಅದಕ್ಕೆ ಜೋರಾಗಿ ಪೂಜೆ ಮಾಡ್ತಿದ್ದಾನ ಕಣೋ. ಏನಿಲ್ಲ ಬಿಡು, ನಮ್ದು ಸೈಕಲ್ ಇದಾವಲ್ಲ, ನಾವು ಚೆನ್ನಾಗಿ ತೊಳೆದ್ಬಿಟ್ರೆ ಆಯ್ತು ಕಣಲ್ಲ. ಏನ್ ಶಾಂಪೂ ಇದಾವ ನೋಡು, ಆ ಶಾಂಪೂ ಎಲ್ಲ ಹಾಕ್ಬಿಟ್ಟು ತೊಳೆದು ಚೆನ್ನಾಗಿ ಕ್ಲೀನ್ ಮಾಡ್ಬಿಟ್ಟು ಫುಲ್ ಒರೆಸ್ಬಿಟ್ಟು ಎಲ್ಲ ಈ ಬದ್ಗಟ್ಟಿ ಅರಶಿನ ಕುಂಕುಮ ಎಲ್ಲ ಹಚ್ಚಿ ನಾವು ಬಲೂನು ಹಂಗೇನೇನೆ ಎಲ್ಲನೂ ಹಾಕೋಣ, ಬಲೂನು ಮಿಂಚು ಎಲ್ಲ ಮಾಡ್ಬಿಟ್ಟು ನಾವು ಮಿಂಚನ್ ಸುಮ್ನಿರ್ಲ.
ಕಣಲ್ಲ ಸುನಿಲ, ಈ ಸಲಿ ಮಾತ್ರ ಸೈಕಲ್ನ ಮಿನ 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 ಮಿಂಚಿಸ್ಬಿಡ್ಬೇಕು ನೋಡು. ಎಲ್ಲಾರು ನಮ್ ಸೈಕಲ್ ನೋಡಿರೆ ಮುಖದ ಮೇಲೆ ಕೈ ಇಟ್ಕೊಂಡು ನೋಡ್ಬೇಕು, ಹೆಂಗ್ ರೆಡಿ ಮಾಡಿದಾರಂತ. ಹಂಗ್ ರೆಡಿ ಮಾಡೋಣ ಸುಮ್ನಿರು. ಮತ್ ಬಾರಲ್ಲ ಸುನಿಲ, ತಿರ್ಗಾ ನಿನ್ಕಂಡು ಏನ್ ನೋಡ್ತೀಯ? ಬಿರ್ನೆ ಹೋಗ್ಬಿಟ್ಟು ಹಣ್ ಕಿತ್ಕೊಂಡ್ ಬಂದ್ಬಿಡೋಣ ಸೀಬೆಕಾಯಿನ. ತಿರ್ಗಾ ಶಂಕರಾಚಾರ್ಯನವರು ಬಂದ್ಗಿಂದತು ಮತ್ತೆ. ಬಾ ಬಿರ್ನೆ ಹೋಗೋಣ.
ಇದೇನಲ್ಲ ಚಂದು, ಅಣ್ಣೆ ಇಲ್ವಲ್ಲ, ಒಂದು ಅಣ್ಣೆ ಕಾಣಿಸ್ತಿಲ್ಲ. ನೀವ್ ಯಾವ ಮರಕ್ ಹೋಗಿದ್ರಿ? ಇದೇ ಮರಕ್ಕೆ ಏನಾರ ಬೇರೆ ಗಿರೆ ಕಡೆ ಎಲ್ಲಾರ ಹೋಗಿದ್ರಿ ಅಂದ್ರಲ್ಲ? ನನಗ್ ಮಾತ್ರ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಈ ಮರಕ್ಕೆ ಏನಾರ ಕರ್ಕೊಂಬಂದ ಏನ್ ನೀನು?
ಇಲ್ಲ ಕಣಲ್ಲ ಸುನಿಲ, ಇದೇ ಮರ ಕಣೋ, ಕೆಳಗಡೆಯಿಂದ ಏನ್ ಕಾಣಿಸಲ್ಲ, ಎಲ್ಲ ನೆತ್ತಿವಿದಾವ್ ಕಣೋ. ಎಲ್ಲಾರು ಅವ್ರು ಯಾರ್ಯಾರೋ ಬಂದ್ಬಿಟ್ಟು ಎಲ್ಲಾರು ದಿನ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮ್ಮಂಗೆ ಹುಡುಗರುಗಳೆಲ್ಲ ಬಂದ್ಬಿಟ್ಟು ನಮ್ಗೆ ಗೊತ್ತಿಲ್ಲ ಅಷ್ಟೇನೇನೆ. ಕೆಳಗಡೆ ಇರೋ ಎಲ್ಲಾನು ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಕಣ. ನೆತ್ತಿಲೈತೆ ಅಷ್ಟೇನೇನೆ, ಜಾಸ್ತಿ ಏನಿಲ್ಲ. ಹತ್ಬೇಕಷ್ಟೇನೇನೆ, ಹತ್ತಿರ ಸಿಗುತ್ತೆ, ಮೇಲ್ಗಡೆ ಹತ್ತಿರ ಕಾಣಿಸುತ್ತಷ್ಟೇ, ಕೆಳಗಡೆ ಅಂತೂ ಒಂದು ಸಿಕ್ತಿಲ್ಲ.
ಹೌದನ್ನು? ಹಂಗಾರೆ ನಾನ್ ಮೇಲೆ ಹತ್ತೀನಿ, ನೀನ್ ಯಾರು ಬಂದ್ಗಿಂದತ್ತು ನೋಡ್ಕ ಹಂಗೇನೇನೆ, ಸರಿನಾ? ಯಾರು ಬಂದ್ರೆ ಹೇಳಲ್ಲ, ಬಿರ್ನೆ ಹೋಗ್ಬಿಡೋಣ ಮತ್ತೆ. ಈಗ ಹಾಕೊಂಡ್ ಮತ್ತೆ ಅವ್ರ ಹತ್ರನೂ ಆ ಶಂಕರಾಜ ಏನಿಲ್ಲ ಕಣಲ್ಲ, ಸೀದಾ ನಮ್ಮ ಅಜ್ಜನ ಹತ್ರನೇ ಬರೋದ್ ಕಣೋ. ನಮ್ಮ ಅಜ್ಜ ಅವ್ರಿಬ್ರು ಫ್ರೆಂಡು, ಏನಿಲ್ಲ, ನಮ್ಮ ಅಜ್ಜನ ಹತ್ರ ಬಂದ್ಬಿಟ್ಟು ಏರಿಕ್ಕಿಸ್ಬಿಡು ಅಷ್ಟೇನೇನೆ. ಬಿರ್ನೇನೆ ಹತ್ತತೀನಿ, ಹತ್ ಕಿತ್ಕೊಂಡ್ಬಿಡ್ತೀನಿ ಒಂದೆರಡು. ಹೋಗೋಣಂತೆ, ನೋಡ್ತೀವಿ ಯಾರು ಬಂದ್ಗಿಂದಾರು.
ಹ್ಞೂ ಕಣಲ್ಲ ಸುನಿಲ, ಹತ್ತು ಬಿರ್ನೆ ಹತ್ತು ಕೇಳು. ಆ ಅಜ್ಜಿಂಗೆ ಕಿವಿ ಕೇಳಿಸಲ್ಲ ಏನಿಲ್ಲ, ಅಷ್ಟಲ್ಲಿ ನಾವು ಕಿತ್ಕೊಂಡು ಹೋಗ್ಬಿಡೋಣ. ಬಂದ್ರು ಆ ಅಜ್ಜಿಂಗೆ ಏನು ಕೇಳಿಸಲ್ಲ. ಆ ಕಡೆ ಎಲ್ಲಾರ ಮೂಲೆ ಗಿಲೆ ಏನಾರ ಕಾಯಿ ಪಾಯಿ ಬಿದ್ದಿರೋದು ನೋಡ್ತಿರುತ್ತೆ ಅಷ್ಟೇನೇನೆ. ನಡಿ ನಡಿ ಹತ್ತು ಬಿರ್ನೆ. ಲೋ ಲೋ ಸುನಿಲ, ಜಾಸ್ತಿ ನೆತ್ತಿಗೆ ಹತ್ಬೇಡ ಕಣಲೋ, ಕೊಂಬೆ ಎಲ್ಲ ಸಣ್ಣದಿರುತ್ತೆ, ಮತ್ತೆ ಮುರ್ಕಂಗ್ ಗಿರ್ಕಂಗ್ ಬಿದ್ದೀಯ ಮತ್ತೆ ಜೋಪಾನ ಮತ್ತೆ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಹ್ಮ್.
ಇಲ್ಲ ಕಣ್ ತಡಿಯಲ್ಲ, ಹುಡುಕ್ತಿದ್ದೀನಿ. ಇಲ್ಲೇ ಒಂದು ಸೊರ್ಯಾಗಿರೋದೊಂದು ಐತ್ ಕಣಲ್ಲ ದಪ್ಪನದು. ತಡಿ ತಡಿ, ಅದೊಂದು ಕಿತ್ಕೊಂಡ್ ಬಂದ್ಬಿಡ್ತೀನಿ. ಒಂದ್ ಮೂರ್ನಾಲ್ಕು ಸಿಕ್ಕ್ಯಾವೆ, ಇದೊಂದು ದೊಡ್ಡದಾಗಿರೋದೊಂದು ಐತೆ, ಕಿತ್ಕೊಂಡ್ ಬರ್ತೀನಿ ತಡಿ.
ನೋಡಿದ್ರ ಈ ಹುಡುಗರ್ನ ಪುಟ್ಟ ತರಲೆ ಬಡ್ಡಿ ಮಕ್ಕಳು. ರಜೆ ಇರೋದಕ್ಕೂ ಅದಕ್ಕೂ ಬ್ಯಾಡವಲ್ಲ ಇವ್ರ ಕತೆ. ಇವಾಗಿನೂ ನಾನು ತೋಟದ ಹತ್ರ ಬರ್ತಿರ್ಬೇಕಾದ್ರೆ ಊರಲ್ಲಿ ಆಟ ಆಡ್ತಿದ್ದೆ ನೋಡಿದೀನಿ. ಅದು ಯಾವ ಮಾಯದಲ್ಲಿ ಬಂದಿರ್ಬೇಕು ಇವ್ರು. ಅದ್ರಲ್ಲೂ ಈ ಹುಡುಗ ನೆತ್ತಿ ಮೇಲೆ ಹತ್ ನಿಂತಾನಲ್ಲ ಇವನು, ಎಂತಾನು ಇರ್ಬೇಕು ಇವನು. ಆ ಕೊಂಬೆ ಗಿಂಬೆ ಏನಾರ ಮುರಿದು ಕಾಲ್ ಕೈ ಏನಾರ ಮುರ್ಕೊಂಡ್ರೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ತಿರ್ಗಾ ನಮ್ ತಲೆ ಮೇಲೆ ಕಟ್ಟೋದು. ಏನ್ ಹುಡುಗರು ಏನಪ್ಪ ಅತ್ಲಾಗಿ. ಥೌ, ಈ ನಮ್ ರಂಗಜ್ಜನ್ ಮೊಮ್ಮಗ ಅಂತನೂ ಹುಡ್ತಾರ್ಲೆ ನನ್ನ ಮಗ ಆಗ್ಬಿಟ್ಟಾನೆ. ಇವನಿಗೆ ಹಿಂಗೆ ಬಿಟ್ರೆ ಸರಿ ಆಗಲ್ಲ. ಇವ್ರ ಅಜ್ಜನ ಹತ್ರ ಹೋದ್ರೇನೆ ಸರಿ ಆಗೋದು. ಇಲ್ಲ ಅಂದ್ರೆ ಈ ನನ್ನ ಮಗ ಪಾಪ ರಂಗಜ್ಜ ಅಜ್ಜಿ ಇವ್ರ ಮೇಲೆ ಜೀವ ಇಟ್ಕೊಂಡಿರ್ತಾರೆ. ಇವ್ರು ಹಿಂಗೆ ಇಂಥ ತರಲೆಗಳು ಮಾಡೋದು ಏನಾರ ಆದ್ರೆ ಅತ್ಲಾಗಿ ಮನೆಯವ್ರಿಗೆಲ್ಲ ನನ್ನ ತಲೆನೋವು. ಏನ್ ಮಾಡೋಣ ಈ ಹುಡುಗರುಗಳಿಗೆ? ಏಯ್ ಏಯ್ ಹುಡುಗರ, ಯಾರ ಅವರು? ಬರ್ತೀನಿ ತಡ್ರಿ ಒಂದ್ರೇಟು. ಇಳಿಯ ಅವನು, ಯಾವನು ಮೇಲ್ಗಡೆಯಿಂದ ಕೆಳಗಡೆ ಇಳಿಯ.
ಓ, ಈ ಚಂದುಗೆ ಹೇಳಿದೀನಿ, ಯಾರು ಬಂದ್ರೆ ನೋಡ್ಕೊಳ್ಳ ಆ ಶಂಕರಾಜ ಬಂದ್ಗಿಂದತ್ತು ಅಂತ. ಆದ್ರೂ ನೀವು ಮಕ್ ಮಕ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟು ನನಗೆ ಹೇಳ್ತಾ ಹೇಳ್ತಾ ಅಲ್ಲಿ ಯಾರು ಬಂದಾರಂತಾನೆ ನೋಡ್ಕೊಂಡಿಲ್ಲ ಏನಿಲ್ಲ. ಏನಪ್ಪ ಮಾಡೋದು ಇವಾಗ? ಈ ಅಜ್ಜ ಏನಿಲ್ಲ ಗ್ಯಾರಂಟಿ ನಮ್ಮ ಅಜ್ಜನ ಹತ್ರ ಹೇಳುತ್ತೆ. ಏನ್ ಮಾಡೋದು ಏನೇ ಈಗ?
ಓ ಲೋ ಸುನಿಲ, ಆ ವಜ್ಜ ಬಂದಿರ್ಬೇಕು, ಇಳಿಲ ಕೆಳಗಡೆ, ಇಳಿದ ಬಿರ್ನೆ. ಆ ವಜ್ಜ ಏನಿಲ್ಲ ಕಣೋ, ಇಬ್ರಾಳ್ಗು ಏರಿಕ್ ಬಿಡುತ್ತೆ, ಇಳಿದ ಬಿರ್ನೆ ಓಡೋಕ್ ಬಿಡೋಣ.
ಏ ಸುನಿಲ, ಬಾರೋ ಇಲ್ಲಿ, ಕೆಳಗಡೆ ಇಲ್ಲಿ ಬಾರೋ ಇಲ್ಲಿ. ಯಾರಿಗ್ ಕೇಳಿ ಮರ ಹತ್ತಿದ್ದೆ ನೀನು? ನನಗೆ ಕೇಳಿದ್ದೇನ ನೀನು? ಹೇಳ್ದಂಗ್ ಕೇಳ್ದಂಗ್ ಹೆಂಗ ಬಂದ್ರೆ ನೀನ್ ತೋಟ ಕೋಳಿಕೆ? ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ನೀನು ಮರ ಹತ್ತಿ ಹಿಂಗ್ ನಿಂತೀಯ? ನನ್ನ ಹತ್ರ ಕೇಳಿದ್ರೆ ನಾನು ಕಿತ್ಕೊಂಬಂದ್ ಕೊಡ್ತಿರಲ್ವೇನ್ಲ ಸೀಬೆಕಾಯಿ? ಆ ನೆತ್ತಿ ಮೇಲೆ ಹತ್ತಿ ಎಲ್ಲ ಏನಾದ್ರು ಕೈಯ ಕಾಲ ಏನಾರು ಮಾಡ್ಕೊಂಡ್ರೆ ಯಾರ್ಲ ಹೊಣೆ ಆಗ್ತಾರಲ್ಲ ಲೇ. ಥು, ನಿನ್ ಮನ್ಕಾಯಿ ಹೋಗ ಅತ್ಲಗಿ ಪುಟ್ಟ ತರ್ಲೆ ಬಡ್ಡಿ ಮಗ ಕಣಲ್ಲ. ನಿಮ್ಮ ಅಜ್ಜ ನಿಮ್ ತಾತನ್ ಮರ್ಯಾದೆ ನೀನ್ 1 ರೂಪಾಯಿದು ಉಳ್ಸಲ್ಲ ಕಣಲ್ಲ ನೀನು. ಇಳಿ ಕೆಳಗಡೆ, ಇವತ್ತು ಐದ್ ತಡಿ ನಿನ್ಗೆ, ಇಳಿಯ ಕೆಳಗಡೆ.
ಅಜಾವ್ ಸುಮ್ನಿರು, ಏನ್ ಜಾಸ್ತಿ ಏನಿರಲ್ಲ ಸೀಬೆಕಾಯಿ, ಒಂದ್ ಎರಡೆರಡು ಇದ್ದು ಅಷ್ಟೇನೆ. ಕಿತ್ಕೊಂಡು ಹೋಗೋಣಂತ ಬಂದೆ ಕಣಜೋ. ಎಲ್ಲಾರು ಇನ್ನೇನ್ ಎಲ್ಲಾನು ಕಿತ್ಕೊಂಡು ಹೋಗಿದ್ದಾರೆ. ನಾವ್ ಒಂದ್ ಎರಡೆರಡು ತಿನ್ನೋಣಂತ ಬಂದು ನಮಗ್ ಬೈತಿದ್ಯಲ್ಲ ನೀನು. ನೀನ್ ಸರಿಯಾದವನಿದ್ಯಾ ನೀನು? ನಾನ್ ನೋಡ್ ಒಂದೇ ಒಂದ್ ಕಿತ್ಕೊಂಡಿಲ್ಲ ಬಿಡು, ನಾ ಆಯ್ತು ಹೋಗ್ತೀನಿ. ಅದ್ ಯಾಕೆ ಹಿಂಗ್ ಬೈತಿದೀಯ?
ಎಲ್ಲ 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 ನೋಡ್ದೇನ ಈ ಹುಡ್ಗ ಮಾತಾಡೋದು ಅಲ್ಕಣಲ್ಲ. ಹೇಳಿದ್ರೆ ನಾನೇ ಕಿತ್ಕೊಂಬಂದ್ ಕೊಡ್ತಿದ್ನಲ್ಲೋ. ಆ ಮರದ ನೆತ್ತಿ ಮೇಲೆ ಹತ್ಬಿಟ್ಟು ತಿರ್ಗಾ ನನ್ ತೋಟದಲ್ಲಿ ಬಂದ್ಬಿಟ್ಟು ನಾನ್ ಹಾಕಿರೋ ಮರ ಹತ್ತಿ ಹಣ್ ಕಿತ್ಕೊಂಡ್ತಿದ್ಯಾ? ನನ್ಗೆ ನೆನೆ ನೀನ್ ದಬಾಸ್ತಿದ್ಯಲ್ಲ ನೀನು. ಇನ್ನೆಂತ ಚಾಂಡಾಳ್ ನನ್ ಮಗ ಇರ್ಬೇಕಲ್ಲ ನೀನು. ಇಳಿಲ ಕೆಳಗಡೆ, ಇಲ್ಲಿ ನಿನ್ಗೆ ಐತೆ ತಡಿಲ್ಲ. ಈಗ ತಿರ್ಗಾ ಮೇಲ್ಗಡೆಯಿಂದಾನೇ ಮಾತಾಡ್ತಿದ್ಯಾ? ಕೆಳಗಡೆ ಇಳಿತೀಯೋ ಇಲ್ಲ ಎಡೆಮಟ್ಟೆ ತಗೊಂಬರೋಣ? ಎಡೆಮಟ್ಟೆ ತಗೊಂಬಂದ್ ಏರಿಗ್ ಬಿಡ್ತೀನಿ ನೋಡು. ಮೇಲ್ಗಡೆಯಿಂದ ಬಿದ್ಗಿದ್ ಏನಾರು ಮಾಡ್ಕೊಂಡ್ರು ಆಯ್ತು, ಇಳಿಲ ಕೆಳಗಡೆ.
ಲೋ ಲೋ ಸುನಿಲ, ಇಳಿಲ ಕೆಳಗಡೆ, ನಿನ್ ದಮ್ಮ ಯಾಕಣಲೋ, ಇಳಿಲ ಬಿರ್ನೆ.
ಇಲ್ಲ ಕಣಲ್ಲ, ನೀನು ಅದ್ಮೀರ್ ಕುಂತಿಯ ಕಣೋ ನೀನು. ನೀನ್ ಯಾರ ಮಾತು ಕೇಳಲ್ಲ ಏನಿಲ್ಲ ಕಣಲ್ಲ. ನಿಮ್ಮ ಅಜ್ಜನ ಹತ್ರ ಬರ್ತೀನಿ ನಡಿ, ಇವತ್ತೈತೆ ನಿನ್ಗೆ. ನಿಮ್ಮ ಅಜ್ಜನ ಹತ್ರ ಹೇಳ್ಬಿಟ್ಟು ಏರಿಕ್ಸಿರನೆ ಕಳ್ಳ ನೀನ್ ಮಾತು ಕೇಳೋದು. ಇಲ್ಲ ಅಂದ್ರೆ ನೀನೆಲ್ ಮಾತು ಕೇಳ್ತೀಯಾ? ಇಳ್ದು ಬಾ, ಇವತ್ತು ಇಲ್ಲೇನು ಮಾಡಲ್ಲ ನಿನ್ಗೆ. ನಿಮ್ಮ ಅಜ್ಜನ ಹತ್ರ ಬರ್ತೀನಿ ನಡಿಲ್ಲ ನಿನ್ಗೆ. ನಿಂದ ಯಾಕ ಬಾಳ ಆಯ್ತು ಕಣಲ್ಲ ಸುನಿಲ ನಿಂದು. ನಡಿ, ನನ್ಗೇನೇ ನೀನು ದಬಾಸ್ತಿಯಲ್ಲ ನೀನು. ಈ ವಯಸ್ಸಿಗೆ ಹಿಂಗ್ ದಬಾಸ್ತಿಯಲ್ಲ ನೀನು, ಇವ್ನ ಎಂಥನಿರ್ಬೇಕು ನೀನು.
ಯಾಕ ಹೋಗು, ನಮ್ ತಾತ ಏನು ಭಯ ಇಲ್ಲ ನನಗೆ. ನಾನ್ ನಿನ್ಗೆ ತಿರ್ಗಾ ನಮ್ ತಾತನ ಹತ್ರನೇ ಬಯಸ್ತಿಲ್ಲ ಅಂದ್ರೆ ಕೇಳ್ಬೇಕಾದ್ರೆ, ತಾತ ತಾತ ಮತ್ತೆ ಒಂದ್ ಎರಡೆರಡು ತಿನ್ನಕ್ ಹೋದು ಕಣ್ ತಾತ, ಅಷ್ಟೇ ನಾವೇನ್ ಮರ ಹತ್ತಿರಿಲ್ಲ, ಕಲ್ಲಿಂದ ಹೊಡಿತಿದ್ದು. ತಿನ್ನನಷ್ಟ್ರಲ್ಲಿ ಈ ಅಜ್ಜನ ಬಂದು ಏನೇನೋ ಬೈತೈತಲ್ಲ ತಾತ ಅಂತ ನಾನೇನು ಹೇಳ್ತೀನಿ ತಡಿ ನಿನ್ ಮೇಲೆ. ಹೇಳ್ ಬಯಸ್ಲಿಲ್ಲ ಅಂದ್ರೆ ಕೇಳು ನಮ್ಮ ಅಜ್ಜನ ಹತ್ರ.
ಹೇಳ್ತೀಯ ಬಿಡೋ ನೀನು, ನೀನೇನ್ ಸಾಮಾನ್ಯದವನ ನೀನು, ಹೇಳ್ದಂಗಿರ್ತೀಯ ನೀನು. ನನ್ ತೋಟಕ್ ಬಂದ್ಬಿಟ್ಟು ನನ್ಗೇನೇನೆ ಎದುರಿಸ್ತಿದ್ಯಲ್ಲ ನೀನು. ಇವ್ನ ಎಂಥನಿರ್ಬೇಕು ನೀನು. ಇಳಿದು ತಿರ್ಗಾ ಮನೆಗ್ ಹೋಗ್ತೀಯಾ ಇಲ್ಲ ನಾನು ಏನಿಲ್ಲ ಮತ್ತೆ ಕುರುಂಬಾಳೆ ಕುಂಚ್ಕೆ ತಗೊಂಬಂದ್ ಏರಿಕ್ ಬಿಡ್ತೀನಿ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಹಿಡಿದು ಹೋಗೋ ಬೇಗ.
ಸರಿ ಕಣ, ಆಯ್ತು ಬಿಡೋದು. ಅದ್ ಯಾಕೆ ಹಿಂಗ್ ಬೈತೀಯ? ನಾನೇ ನಿನ್ ಸೀಬೆ ಮರದ ಮೇಲೆ ಮನೆ ಕಟ್ಕೊಂಡ್ ಇರಕ ಬಂದಿರೋದು. ಹೋಗ್ತೀನಿ ಬಿಡು, ಅದ್ ಯಾಕೆ ಹಿಂಗ್ ಆಡ್ತೀಯ?
ಏನು ಮಾಡೋದು ಈಗಿನ ಕಾಲದ ಮಕ್ಳಿಗೆ? ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಆ ಮರದ ನೆತ್ತಿ ಮೇಲೆ ಹತ್ ಕುಂತಾನಲ್ಲ ಈ ನನ್ ಮಗ ಇವನು. ಹೆಚ್ಚು ಕಮ್ಮಿ ಏನಾರು ಆದ್ರೆ, ಏನಾರು ಕೈ ಕಾಲು ಏನಾದ್ರು ಆದ್ರೆ ಯಾರು ಹೊಣೆ ಹಾಕ್ತಾರೆ? ಥೋ, ಇವ್ರ ಮನಕಾಯಿ ಹೋಗ ಅತ್ಲಾಗಿ. ಏನಿಲ್ಲ, ಇವನಿಗೆ ಹಿಂಗೆ ಬಿಟ್ರೆ ಇವನು ಮಾತ್ ಕೇಳಲ್ಲ. ಇವ್ರ ಅಜ್ಜನು ಇವನ್ ತಾತಂಗೆ ಹೇಳ್ಬಿಟ್ಟು ಏರಿಕ್ಸಿರಿನೇ ಸರಿ ಆಗೋದು, ಇಲ್ಲಾಂದ್ರೆ ಇವ್ರ ಬುದ್ಧಿ ಕೇಳಲ್ಲ.
ಯಾಕಲ ಶಂಕರಪ್ಪ ಹಿಂಗ್ ಬಂದ್ಬಿಟ್ಟಿದೆ ಅಪರೂಪಕ್ಕೆ ಮಂತಾವ? ಹಾ, ಏನ ಸಮಾಚಾರ? ನಾನ್ ಮಂತಾವ್ ಕರೆದ್ರು ಬರ್ತಿರಲಿಲ್ಲ, ಟೀಗಿ ಕುಡ್ದೋಗನಂತೆ ಬಾರ್ಲಾ ಅಂತ ಹೇಳಿದ್ರು ಬರ್ತಿರಲ್ಲ, ಹಿಂಗ ಅಪರೂಪಕ್ಕೆ ಬಂದ್ಯಾ ಮಂತಾವ? ಬಾರ್ಲಾ, ಇನ್ನೇನ್ ಸಮಾಚಾರ? ಬಾ ಕುತ್ಕ ಬಾ, ಟೀನಾರ ಇಡಿಸ್ತೀನಿ ಬಾರೋ, ಟೀ ಕುಡ್ದೋಗುವಂತೆ.
ಏ ಟೀಗಿ ಏನು ಬೇಡ ಕಣ್ಲ ರಂಗಪ್ಪ. ಏನಂದ್ರೆ ನಿನ್ ಮೊಮ್ಮಗ ಬಂದಾನ ಇಲ್ಲ ಅಂತ ಕೇಳ್ಕೊಂಡು ಹೋಗೋಣಂತ ಬಂದೆ ಕಣಪ್ಪ. ನಿನ್ ಮೊಮ್ಮಗ ಬಂದಾನ?
ಮುಕ್ಕಣ ಬಂದಾನೆ, ಬಂದೋ ಏನೋ ಓದ್ಕಣದು ಬರ್ಕಣದೆಲ್ಲ ಮಾಡ್ತಿದ್ದಂ ಕಣಪ್ಪ ಹುಡುಗ. ಹಾ, ಯಾಕೆ ಏನಾಯ್ತಾ? ಅರ್ಲೆಗಿರ್ಲೆ ಮಾಡಿದ ಏನ?
ಏನಿಲ್ ಕಣ್ಲ ರಂಗಪ್ಪ, ನಿನ್ ಮೊಮ್ಮಗುಂದ ಯಾಕೋ ಬಾಳ ಆಯ್ತ್ ಕಣೋ, ಅದಕ್ಕೆ ಹೇಳ್ ಬಂದೆ ಒಂಚೂರು ಬೈದಲ್ಲಿ ಇಟ್ಕ ಅಂತ. ಆ ನಮ್ ಸೀಬೆ ಮರದ ಹತ್ರ ಬಂದ್ಬಿಟ್ಟು ನನ್ಗಾರ ಹೇಳಿದ್ರು ನಾನು ಕಿತ್ತಾರ ಕೊಡ್ತಿದ್ದೆ ಕಣ್ಲ. ಬಂದ್ಬಿಟ್ಟು ಆ ಸೀಬೆ ಮರದ ನೆತ್ತಿ ಮೇಲೆ ಹತ್ತಾನೆ. ಹತ್ಬಿಟ್ಟು ಏನ್ ಮರ ಎಲ್ಲ ಅಲ್ಲಾಡ್ಸ್ ಎಳಿತಿದ್ದಾನೆ. ಆ ಮೇಲ್ಗಡೆಯಿಂದ ಕೊಂಬೆ ಬೇರೆ ಸಣ್ಣ ಸಣ್ಣವಿದಾವೆ, ಏನಾದ್ರೂ ಕೈಯೋ ಕಾಲೋ ಜಾರಿ ಏನಾರು ಆ ಕೊಂಬೆ ಗಿಂಬೆ ಏನಾರು ಮುರಿದು ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರ್ಲ ಹೊಣೆ ಹಾಕ್ತಾರೆ? ಕೈಯ ಕಾಲ ಇದಾದ್ರೆ ಇನ್ನು ಸಣ್ಣವನು ಎಳವನು ಇವನು. ಮೂಳೆ ಗಿಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರ್ಲ ಹೊಣೆ ಹಾಕ್ತಾರೆ? ಒಂಚೂರು ಬೈದಲ್ಲಿ ಇಟ್ಕೊಂಡದಲ್ಲೇ ಊರ್ ಊರ್ ತಿರ್ಗಾಡಕ್ಕೆ ಯಾಕ್ರ ಬಿಡ್ತೀರಾ ನೀವು? ಒಂದೆರಡು ಒಡೆದು ಮಂತವ ಓದ್ಸನ ಬರ್ಸನ ಅನ್ನಂಗಿಲ್ಲ. ಬಿಟ್ಬಿಡ್ತೀರಪ್ಪ ನೀವು ಹುಡುಗಂಗತ್ಲಾಗಿ.
ಆಮೇಲೆ ಏನಾದ್ರು ಆದ್ರೆ ಅತ್ಲಾಗಿ ತಿರ್ಗಾನು ಎಲ್ಲಾರು ಅಯ್ಯ ಅನ್ನೋದು. ಥು ನಿಮ್ಮ ಹೋಗ್ರಿ ಅತ್ಲಾಗಿ.
ಹೌದೇನಾ ಮರ ಹತ್ತಿದ್ನ? ಹಾ, ಹತ್ತತಾನೆ ಬಿಡು ಇವನು. ಹೇಳಿದೀನಿ ಎಲ್ಲ ಹೋಗ್ಬೇಡ ಕಡ್ಲ, ಹೋಗ್ಬೇಡ ಕಡ್ಲ. ಹಾ, ಮಂತಾವ್ ಕೂತ್ಕೊಂಡು ಓದ್ಕಣದ ಬರ್ಕಣದ, ಹಾ, ಹೊಲತಾ ಹೋಗೋಣ, ತೋಟದ ಹತ್ರ ಹೋಗೋಣ, ಕೆಲಸ ಮಾಡೋಣ, ಹಾ, ಬರ್ಕಣನ ಓದ್ಕಣನ ಮಾಡೋಣ, ಮನೆ ಕೆಲಸ ಮಾಡೋಣ, ನೀರ್ ತುಂಬನ ಅನ್ನಂಗಿಲ್ಲ. ಊರ್ ಊರು ಊರು ತಿರ್ಗಾಡ್ತಾನೆ. ಹಾ, ಅದ್ಮೀರ್ ಕುಂತ್ ಬಿಟ್ಟಿದಾನೆ. ಹಾ, ಅವ್ರ ಅಮ್ಮ ಏನನ್ನು ಅವ್ರ ಅಜ್ಜಿ ಹೇಳ್ತಿರ್ತಾರೆ, ಇವನು ಜಾಸ್ತಿ ಉಬ್ ಮಾಡ್ಬೇಡ ಉಬ್ ಮಾಡ್ಬೇಡ ಅಂತ. ನಾನು ಒಬ್ನೇ ಮೊಮ್ಮಗ ಅಲ್ವಾ ಅಂತ ಹೋಗ್ಲಿ ಹೋಗ್ಲಿ ಅಂತ ನಾನು ಹತ್ಲ ಮುದ್ದು ಮಾಡ್ಕೊಂಬಂದ್ರೆ ಈ ನನ್ನ ಮಗನ್ ತಿಕ್ಕ ಮ್ಯಾಕತ್ತೈತೆ. ಏನಿಲ್ಲ ಇವತ್ತು ಆಗದಾಗ್ಲಿ ಏರಿಕ್ ಬಿಡ್ತೀನಿ ಅತ್ಲಾಗಿ. ಹಾ, ಯಾಕ ಅತಿ ಆಗೋಯ್ತಿ ಒಂದು. ಹಾ, ಮುದ್ದು ಮಾಡಿ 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 ಅತ್ಲಾಗಿ ತಿರ್ಗಾ ಏನಾದ್ರೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಹಾಕ್ತಾರೆ? ಬರ್ಲಿ ತಡಿ, ಇಲ್ಲಿ ಹೋಗ್ತೀನಿ ತಡಿ, ಬರ್ಲಿ ಆಚೆ ಕಡೆ ಬರ್ಲಿ ತಡಿ, ಇವನಿಗೆ ಒಂಚೂರು ಐತೆ. ಏಯ್ ಏಯ್ ಪಾಪ ಸುನಿಲ, ಸುನಿಲ ಬಾರ ಇಲ್ಲಿ, ವರಿಕೆ ವರಿಕ್ ಬಾರ ಇಲ್ಲಿ.
ಹೋ, ಈ ವಜ್ಜು ಬಂದ್ಬಿಟ್ಟೈತಲ್ಲಪ್ಪ, ಏನಪ್ಪ ಮಾಡೋದು? ಗ್ಯಾರಂಟಿ ಇವತ್ತು ನಮ್ಮ ತಾತನ ಹತ್ರ ಏರಿಕ್ಸುತ್ತೆ ಗ್ಯಾರಂಟಿ. ಏನೇನ್ ಹೇಳೈತೋ ಏನೋ, ಏನ್ ಮಾಡದ? ನಮ್ ತಾತನ ಮಕ ನೋಡಿರೆ ಯಾವತ್ತೂ ನೀನ್ ಕೋಪ ಮಾಡ್ಕೊಂಡಿರಲ್ಲ, ಇವತ್ ನನ್ ಮೇಲೆ ಕೋಪ ಬೇರೆ ಮಾಡ್ಕೊಂಡಿರಂಗ್ ಕಾಣ್ತೈತೆ. ಏನ್ ಮಾಡದ ಏನಾತ್ಲಾಗಿ? ತಾತ ಕರ್ದೇನ್ ತಾತ? ಯಾಕ್ ತಾತ, ಏನಾಯ್ತ್ ತಾತ?
ಯಾಕ ಯಾಕ ಶಂಕರಾಜರ ಮರ ಹತ್ತಿದ್ದಂತೆ ಸೀಬೆಕಾಯಿ ಮರ ಹೋಗ್ಬಿಟ್ಟು ಹತ್ತಿ ಮೇಲ್ಗಡೆ ಕೂತ್ಕೊಂಡು ಇಳಿಯ ಕೆಳಗಡೆ ಅಂದ್ರೂ ಇಳಿದಂಗೆ ಬಜ್ಜಂಗೆ ತಿರುಗಿ ತಿರುಗಿ ಎಲ್ಲ ಮಾತಾಡಿದೆ ಅಂತೆ. ಹಾ, ಯಾಕೆ ತಿಂದಿದ್ಕೊಳ್ಳ ಹೆಚ್ಚಾಗೈತಾ ನಿನ್ಗೆ? ಎಷ್ಟ್ ದಿವಸ ಹೇಳಿದೀನಿ ನಿನ್ಗೆ ಮೇಲ್ಗಡೆ ಮರ ಹತ್ಬೇಡ ಕಣಲ್ಲ, ಹೆಚ್ಚು ಕಮ್ಮಿ ಏನಾರ ಆದ್ರೆ ಯಾರು ಹೊಣೆ ಹಾಕ್ತಾರೆ ಅಂತ, ಹಿರಿಯರಿಗೆ ಬೆಲೆ ಕೊಡಬೇಕು ಅಂತ ಹೇಳಿದೀನಿ. ತಿರ್ಗಾ ಬೇರೆ ಮಾತಾಡ್ತೀಯ ನೀನು, ಚೋಟುದ್ದ ಇರೋ ನೀನು. ಹಾ
ಇಲ್ಲ ಕಣ್ ತಾತ, ನನ್ಗೆ ಏನೋ ತಿನ್ನಕ್ ಆಸೆ ಆಗಿತ್ತು, ಅದಕ್ಕೆ ಹೋಗಿದ್ದೆ ಅಷ್ಟೇ ಕಣ್ ತಾತ. ನಾನೇನ್ ಮರ ಹತ್ತಿರಿಲ್ಲ.
ಏಯ್ ಸುಳ್ಳು ಹೇಳಿದ್ರೆ ನೋಡು, ನಿಮ್ ತಾತನ ಮುಂದೆನೆ ಏರಿಕ್ ಬಿಡ್ತೀನಿ ನಾನೇನೇನೆ. ಆಹಾ, ಮರ ನೇತಾಡ್ತಿದ್ದಾನೆ, ನನಗೇನೆ ಸುಳ್ಳು ಬೇರೆ ಹೇಳ್ತಾನೆ.
ನೋಡ ಅಲ್ಲಿ ನೀನ್ ಎಷ್ಟಂತ ಕೇಳೋಣ ನಿಂದು. ಹಾ, ನಿಂದು ದಿನ ಇದೇ ಆಯ್ತಲ್ಲದಲ್ಲ ಪಾಪ ನಿಂದು. ಹಾ, ಥೂ ನೀನ್ ಮಾನಕಾಯಿ ಹೋಗತ್ಲಾಗಿ. ನಿನ್ಗೂ ಹೇಳಿ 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 ನಾನು ಸಾಕಾಗ್ಬಿಟ್ಟಿದ್ದೀನಿ ಕಣಲ್ಲ. ನಿಮ್ಮ ಅಜ್ಜಿಗ ನಿಮ್ಮ ಅಮ್ಮ ಹಿಂಗಿಲ್ಲ ಹೇಳಿರೆ ಏನಿಲ್ಲ ಏರಿಕ್ ಬಿಡ್ತಾರ ತಡಿ ನಿನ್ಗೆ. ಹಾ, ಕುರುಂಬಾಳೆ ಕುಂಚಿಕೆ ತಗೊಂಡ್ ಹಂಗ ಕೈ ಕಾಲೆಲ್ಲ ಮುರಿದ್ ಬಿಡ್ತಾರ ತಡಿ, ಬಾಸುಂಡೆ ಬರಂಗೆ ನಿನ್ಗೆ. ಹಿಂಗೆ ಬಿಡ್ತಾರ ಅನ್ಕೊಂಡಿದ್ಯಾ ತಡಿ ಒಂದೇಟ್ ನಿನ್ಗೆ. ನಾನೇನೋ ಮುದ್ದು ಮಾಡಿ ಮುದ್ದು ಮಾಡಿನೇ ನಿನ್ಗೆ ಯಾಕ ತಿಕಾಮೆ ಯಾಕತ್ ಬಿಡ್ತಕಳ್ಳಲ್ಲ ನಿಂದು. ಹಾ, ಹಿಂಗೆ ಅವತಾರಗಳು ಮಾಡ್ಕೊಂಡ್ ಬರ್ತಿದ್ಯಾ ನೀನು, ನಿನ್ಗೆ ಹಿಂಗೆ ಬಿಟ್ರೆ ಸರಿ ಆಗಲ್ಲ ತಡಿ. ನಿಮ್ಮ ಅಜ್ಜಿಂಗೋ ನಿಮ್ಮ ಅಮ್ಮಂಗೆ ಹೇಳ್ತೀನಿ ತಡಿ.
ಲೇ ಹೋಗ್ಲಿ ಬಿಡ್ಲಾ ಅತ್ಲಾಗಿ ರಂಗಜಾವ್. ಏನೋ ಹುಡ್ಗ ತಿನ್ನ ಆಸೆಗೆ ಏನೋ ಮಾಡ್ಕೊಂಡ್ಬಿಟ್ಟಿದಾನ ಬಿಡತ್ಲಾಗಿ. ಏನಂದ್ರೆ ಇನ್ನೊಂದ್ ದಿವಸ ಎಲ್ಲನೂ ಕಳಸ್ಬೇಡ ಅಷ್ಟೇನೇನೆ. ಮರ ಗಿರ ಹತ್ತದೋ ಮತ್ತೊಂದು ಮಗದೊಂದು ಮಾಡಕ್ ಬಿಡ್ಬೇಡ ಅಷ್ಟೇನೇನೆ. ಇರ್ಲಿ ಬಿಡು. ನಾಳೆ ನಾನೇನೇನೆ ಬೇಕಾದ್ರೆ ಕಿತ್ಕೊಂಬಂದ್ ಕೊಡ್ತೀನಿ, ಬೇಕಾದ್ರೆ ತಿನ್ಕೊಳ್ಳಿ. ಹಿಂಗ್ ಮರ ಗಿರ ಹತ್ತಕ್ ಹೋಗ್ಬೇಡ ಕಣಲೇ.
ಸರಿ ಕಣ, ಆಯ್ತು ಹೋಗದ ಸುಮ್ನೆ. ಓಹೋ, ಬಂದ್ಬಿಟ್ಟೆಲ್ಲ ಪಿಟಿಂಗ್ ಎಲ್ಲ ಇಟ್ಬಿಟ್ಟು ನಮ್ ತಾತನ ಹತ್ರ ಎಲ್ಲ ಬಯಸ್ಬಿಟ್ಟು ಇವಾಗ ಬೇರೆ ಎಲ್ಲ ಹೋಗ್ಬೇಡ ಅಂತ ಬೇರೆ ಹೇಳ್ತೈತೆ. ಹೋಗ್ ಸುಮ್ನೆ. ತಾತೋಯ್ ತಾತೋಯ್, ಯಾಕ್ ತಾತ ಹಿಂಗ್ ಕೋಪ ಮಾಡ್ಕೊಂಡಿದ್ಯಾ? ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ ಕಣ್ ತಾತೋಯ್. ನಿಂದ ಅಮ್ಮ ಯಾಕಣ್ ತಾತ? ಅಮ್ಮ ಹೆಂಗು ನನ್ನ ಅಜ್ಜಿಗೂ ಹೇಳ್ಗಿಳಿಯ, ಮತ್ತೆ ನಿಂದ ಅಮ್ಮಯ್ಯ ಇವಾಗ್ಲೇ ಹೇಳ್ತಿದೀನಿ, ಏನಿಲ್ ಕಣ್ ತಾತೋಯ್, ಅಮ್ಮಯ್ಯ ಏರಿಕ್ ಬಿಡುತ್ತೆ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಇಲ್ಲ ಕಣೋ, ನಿನ್ಗೆ ಹಂಗೆ ಬಿಟ್ರೆ ಮುದ್ದು ಮಾಡಿದ್ರೆ ನೀನ್ ಸರಿ ಆಗಲ್ಲ ಕಣ. ಬೀಳ್ಬೇಕು ನಿನ್ಗೆ, ಮೇಲ್ಗಡೆಯಿಂದ ಬತಸ್ ಬೀಳ್ತಿದ್ರೇನೆ ನೀನ್ ಬುದ್ಧಿ ಕಲಿಯ ಸುಮ್ನಿರು ನಿನ್ಗೆ. ಇಲ್ಲ ಅಂದ್ರೆ ನೀನ್ ಎಲ್ಲಿ ಬುದ್ಧಿ ಕಲಿತೀಯ ನೀನು? ಒಳ್ಳೆ ಮಾತಲ್ಲಿ ಬುದ್ಧಿ ಕಲಿಯ ಹುಡುಗ ಅಲ್ಲ ನೀನು, ಸುಮ್ನಿರು ನೀನು.
ಇದ್ಯಾಕಜ, ಯಾಕೆ ಏನಾಯ್ತದ ಹಿಂಗ್ ಮಕ ಮಾಡ್ಕೊಂಡ್ ನಿಂತಾನ ಹುಡುಗ? ಹಾ, ಯಾಕೆ ಏನಾಯ್ತಜ? ಹಾ, ಎಲ್ಲಾರ ಬಿದ್ಗಿದ್ ಬಂದ ಏನ ಅವನು?
ಏನಿಲ್ಲ ಕಣೆ, ಎಲ್ಲಿ ಬಿದ್ದು ಬರ್ತಾನ ಅವನು, ಹುಟ್ಟು ತರಲೆ ನನ್ ಮಗ ಅವನು. ಹಾ, ನಿನ್ ಮೊಮ್ಮಗೊಂದು ಒಂದೊಂದ ಎರಡೆರಡು ಅವತಾರಗಳು. ನಾನು ಎಷ್ಟಂತ ಕೇಳನೆ, ಯಾರ್ಯಾರ ಹತ್ರ ಕೇಳನೆ ಇವನ್ ತರಲೆಗಳ್ನ?
ಎಲೆ ಎಲೆ ಎಲೆ, ಯಾಕಜ ಹಿಂಗ್ ಆಡ್ತಿದ್ಯೋ? ಹಾ, ಹೋಗ್ಲಿ ಬಿಡಪ್ಲಾಗಿ. ಹಾ, ಒಂದೆರಡು ದಿವಸ ರಜೆ ಇರೋದಕ್ಕೆ ಎಲ್ಲೋ ಆಟ ಆಡಕ್ ಹೋಗಿದ್ದಾನೆ, ಅದ್ ಯಾಕೆ ಹಿಂಗ್ ಬೈತಿದೆ ಬಿಡು.
ಅಲ್ ಕಣೆ, ನೀನ್ ಸರಿಯಾದವಳು ನೀನು. ಆಹಾ, ನೋಡಿ ಹಿಂಗ್ ಮಾತಾಡಿ ಮಾತಾಡಿ ನೀನ್ ಅವನಿಗೆ ಹಾಳು ಮಾಡಿರತ್ತ. ಆಹಾ, ಎಲ್ಲಿ ಹೋಗ್ತಾನಂತೆ, ಎಲ್ಲ ಆಟ ಆಡಕ್ ಹೋಗಿದ್ದಾನೆ. ಆಟ ಆಡಕ್ ಹೋಗಿದ್ರೆ ನಾನೇನ್ ಬೈತಿರಲ್ಲ ಅವನಿಗೆ. ಹೋಗ್ಬಿಟ್ಟು ಆ ಶಂಕರಾಚಾರ್ಯ ಮರ ಹತ್ ಕುಂತಿದ್ನಂತೆ, ಸೀಬೆಕಾಯಿ ಮರದ್ದು ಆ ಸಣ್ಣ ಮರ ಹತ್ಬಿಟ್ಟು ಕುಂತಿದ್ನಂತೆ. ಮೇಲ್ಗಡೆಯಿಂದ ಬಿದ್ದು ಏನಾರ ತಲೆಗಿಲೆ ಏನಾರ ಕೊಡದ ಆಯ್ತು, ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರೇ ಹೊಣೆ ಆಗ್ತಾರೆ? ಹಾ.
ಯಾಕೋ, ಯಾಕೆ ತಿಂದಿದ್ ಕೂಡ ಹೆಚ್ಚಾಯ್ತಾ ನಿನ್ಗೆ? ಹಾ, ಮರ ಯಾಕೆ ಹತ್ತಕ್ ಹೋಗಿದ್ದೆ? ಹಾ, ಸೀಬೆಕಾಯಿ ನಂಬರೆಲ್ಲ ಇದ್ವಲ್ವ? ಹಾ, ಥು ನಿನ್ನ ಹೋಗತ್ಲಾಗಿ, ನಿನ್ಗೆ ಎಷ್ಟಂತ ಬಯ್ಯನ. ಹಾ, ಯಾಕೆ ಹತ್ತಕ್ ಹೋಗಿದ್ದೆ ಆ ಮರನ? ಹಾ, ಆ ಸಣ್ಣ ಮರ ಹತ್ತಿ ಏನಾರು ಕೈ ಕಾಲ ಏನಾರ ಮಾಡ್ಕೊಂಡ್ರೆ ಯಾರೋ ಹೊಣೆ ಆಗ್ತಾರೆ? ಹಾ, ಏ ಬಾಯಿ ಮಾತಲ್ಲಿ ಹೇಳಿದ್ರೆ ಸರಿಯಾಗಲ್ಲ ನಿನ್ಗೆ. ತಡಿ ಒಂದ್ರಿಟ್ಟು ಬಂದೆ, ತಡಿ ಒಂದ್ರಿಟ್ಟು. ಯಪ್ಪ, ಹೋಯ್ತು ನನ್ ತಲೆ. ಅಜಿ ಅಜಿ ಹೊಡಿಬೇಡ ಕಣಜಿ, ನಿನ್ ದಮ್ಮ ಯಾಕಣಜಿ, ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ ಕಣಜಿ. ಏನೋ ತಿನ್ನಕ್ ಆಸೆ ಆಯ್ತು ಕಣಜಿ, ಅದಕ್ ಹೋಗ್ಬಿಟ್ಟ ಕಣಜಿ. ಇನ್ನೊಂದ್ ದಿವಸ ಹೋಗಲ್ ಕಣಜಿ, ನಿನ್ ದಮ್ಮ ಯಾಕಣಜಿ. ಅವ್ನ್ ಚಂದು ಕಣಜಿ ಕರ್ಕೊಂಡ್ ಹೋಗಿದ್ದು, ನಾನಲ್ಲ ಕಣಜಿ.
ಏಯ್ ಸರಿ ಕಣ, ಆಯ್ತು ಬಿಡೆ, ಸುಮ್ನಿರೆ, ಹೊಡಿಬೇಡ ಅವನಿಗೆ. ಅದ್ಯಾಕೆ ಹೊಡಿತೀಯ ಬಿಡು, ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ ಬೇರೆ ಅಂತಿದ್ದಾನೆ. ಸುಮ್ನಿರು, ಹೊಡಿಬೇಡ, ಇನ್ನೊಂದ್ ದಿವಸ ಎಲ್ಲೂ ಹೋಗ್ಬೇಡ ಕಣಲೇ ಪಾಪ. ಥೂ ನಿನ್ನ.
ಓದೆ ಕೊಡ್ಸೋದ್ ಕೊಡಿಸ್ಬಿಟ್ಟು ಈ ತಾತ ಈಗ ಮಾತ್ರ ಉಪಾಯ ಮಾಡ್ತೈತೆ ಯಾಕ ಅರೆ ಹೊಡೆಯಕ್ಕೆ. ಓ ಓ, ಓ. ತಿರ್ಗಾ ನಾಟಕ ಮಾಡಿ ಸಾಕು, ಒಳಗಡೆ ಹೋಗ್ಬಿಟ್ಟು ಮಕ ತಕ್ಕೊಂಡು ಊಟ ಮಾಡಿ ಓದ್ಕಣದ ಬರ್ಕಣದ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನೋಡಿ ಇವಾಗ. ಸರಿ ಕಣ, ಆಯ್ತು ಬಿಡು, ಹೋಗ್ತೀನಿ. ಅದ್ ಯಾಕೆ ಹಿಂಗ್ ಆಡ್ತೀಯ? ಎಲ್ಲಾರನ್ನೂ ಹೊಡಿತಾರೆ ಮನೇಲಿ ನನ್ಗೆ. ಅಂದ್ರಪ್ಪ, ನಿಮ್ಮನೇಲೂ ಇಂಥ ತರಲೆ ಮಕ್ಕಳು ಇದಾರ? ಹಾ, ರಜೆ ಸಿಕ್ಕಿರ ಆಯ್ತು ಅಲ್ಲಿ ಇಲ್ಲಿ ಹೋಗೋದು, ಮರ ಹತ್ತೋದು, ಹಾ, ತರಲೆಗಳು ಮಾಡ್ಕೊಂಬರೋದು ಇದಾರ? ಹಾ, ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಾನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನೆಲ್ನ ವೀಕ್ಷಿಸ್ತಿದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.